Hi hello viewers, welcome to my channel Samaa foods. Chikki ಅಂದ ತಕ್ಷಣ ನೆನಪಾಗೋದು ಶೇಂಗಾ chikki. ಎಳ್ಳು ಚಿಕ್ಕಿನೂ ಮಾಡ್ತಾರೆ, ನಟ್ಸ್ chikki ಕೂಡ ಸಿಗುತ್ತೆ. ಆದರೆ ಈ ಥರ ಫ್ರೆಶ್ ಕೋಕೋನಟ್ಟಿಂದ chikki ಯಾವತ್ತಾದರೂ ಮಾಡಿದ್ದೀರಾ? ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಮಾಡಿ ನೋಡಿ, ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ. ಮಾಡೋದು ಕೂಡ ತುಂಬ ಸುಲಭ. ಯಾವಾಗಲಾದರೂ ಮನೇಲಿ ತೆಂಗಿನಕಾಯಿ ತುಂಬ ಇದ್ದರೆ ಒಂದು ಸಲ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ಎಲ್ರಿಗೂ ಇಷ್ಟ ಆಗುತ್ತೆ. ಹಾಗಿದ್ರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ತೆಂಗಿನಕಾಯಿನ ತುರಿದಿಟ್ಕೊಂಡಿದ್ದೀನಿ. ಇದು ಫ್ರೆಶ್ ತೆಂಗಿನಕಾಯಿ. ಒಣಕೊಬ್ಬರಿನಲ್ಲಿ chikki ಮಾಡೋದಕ್ಕೆ ಚೆನ್ನಾಗಾಗೋದಿಲ್ಲ. ತುಂಬ ದಪ್ಪ ದಪ್ಪನಾಗೂ ತುರಿದಿಟ್ಕೋಬೇಡಿ, ಹಾಗೆ ತುಂಬ ನೈಸಾಗಿ ಬಾಯಿಗೆ ಸಿಗದೇ ಇರೋ ಥರನೂ ತುರಿದಿಟ್ಕೊಳ್ಳೋದು ಬೇಡ. ಈ ಥರ ಮೀಡಿಯಮ್ ಆಗಿರಲಿ. ನೋಡಿ, ಒಂದು ಕಾಯಿನ, ಒಂದು ಮೀಡಿಯಮ್ ಸೈಜ್ ತೆಂಗಿನಕಾಯಿನ ತುರಿದಿಟ್ಕೊಂಡಿದ್ದೀನಿ. ಈಗ ಇದನ್ನು ಅಳತೆ ಮಾಡ್ಕೊಳ್ಳೋಣ. ಅಳತೆ ಮಾಡ್ಕೊಳ್ಳೋದ್ರಿಂದ ಬೆಲ್ಲ ಎಷ್ಟು ಹಾಕಬೇಕು ಅನ್ನೋ ಅಂದಾಜು ಸಿಗುತ್ತೆ. ಇಲ್ಲಿ ನೋಡಿ, ಲೈಟಾಗಿ ಪ್ರೆಸ್ ಮಾಡಿನೇ ನಾನು ಅಳತೆ ಮಾಡ್ಕೊಳ್ತಾ ಇದ್ದೀನಿ. ನಾನು ತಗೊಂಡಿರೋ ತೆಂಗಿನಕಾಯಿ 1.5 ಕಪ್ ಆಗುವಷ್ಟಿದೆ. ಈಗ ಇದನ್ನು ಅಳತೆ ಮಾಡಿದ್ದಾಯ್ತಲ್ಲ, ಸೈಡ್ಗೆ ಎತ್ತಿಟ್ಕೊಂಬಿಡೋಣ. ನಂತರ ಒಲೆ ಮೇಲೆ ಒಂದು ಪ್ಯಾನ್ ಇಟ್ಕೊಂಡು ಅದು ಬಿಸಿ ಆದ ನಂತರ ಒಂದೇ ಒಂದು ಚಮಚ ತುಪ್ಪನ ಸೇರಿಸ್ತಾ ಇದ್ದೀನಿ. ತುಪ್ಪ ಬಿಸಿಯಾದ ನಂತರ ನಾವಾಗಲೇ ತೆಂಗಿನಕಾಯನ್ನು ಅಳತೆ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಸೇರಿಸ್ತಾ ಇದ್ದೀನಿ. ಲೋ ಫ್ಲೇಮಲ್ಲಿ ತೆಂಗಿನಕಾಯಲ್ಲಿರೋ ಹಸಿ ಅಂಶ ಎಲ್ಲ ಹೋಗೋವರೆಗೂ 15ರಿಂದ 20 ನಿಮಿಷ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಸ್ವಲ್ಪನೂ ಕೈ ಬಿಡಬಾರ್ದು. ಕೈ ಬಿಟ್ಟರೆ ಕಪ್ಪಾಗ್ಬಿಡುತ್ತೆ, ಒಂಥರ ಸೀದೋಗಿರೋ ಸ್ಮೆಲ್ ಬಂದ್ಬಿಡುತ್ತೆ. ತೆಂಗಿನಕಾಯಿನ ಈ ಥರ ಹುರಿಯೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈ ಥರ ಹುರಿಲಿಲ್ಲ ಅಂದರೆ ಕೊನೆಯಲ್ಲಿ ಪಾಕಕ್ಕೆ ಹಾಕ್ತೀವಲ್ಲ, ಆವಾಗ ತೆಂಗಿನ ಹಾಲೆಲ್ಲ ಬಿಟ್ಕೊಂಡು ಪಾಕ ತೆಳುವಾಗಿ ಸ್ವೀಟ್ ಹಾಳಾಗೋ ಚಾನ್ಸಸ್ ಇರುತ್ತೆ. ಇವಾಗ ನೋಡಿ, ಒಂದು 20 ನಿಮಿಷ ಆಗಿದೆ. ಕಲರ್ ಚೇಂಜ್ ಆಗಿದೆ, ಹಸಿ ಅಂಶ ಎಲ್ಲ ಹೋಗಿದೆ, ಹಾಗೆ ಹಸಿ ವಾಸನೆ ಕೂಡ ಹೋಗಿ ಮನೆಯೆಲ್ಲ ತೆಂಗಿನಕಾಯ್ದು ಪರಿಮಳ ಬರ್ತಾ ಇರತ್ತೆ. ನೋಡಿ, ಈ ಥರ ಕಾಣಿಸ್ತಾ ಇರುತ್ತೆ. ಈಗ ಇದನ್ನು ತೆಗೆದಿಟ್ಕೊಂಬಿಡೋಣ ಸೈಡ್ಗೆ. ಇದಾದ ನಂತರ ಒಂದು ಅಲ್ಯೂಮಿನಿಯಂ ಫಾಯಿಲ್ ಪೇಪರ್ನ ತಗೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ತುಪ್ಪನ ಸವರಿಟ್ಕೊಳ್ಬೇಕು. ಈ ಥರ ಮಾಡೋದ್ರಿಂದ ಅಂಟ್ಕೊಳ್ಳೋದಿಲ್ಲ. ಈ ಥರ ಫಾಯಿಲ್ ಪೇಪರ್ ಇಲ್ಲ ಅಂದರೆ ವುಡನ್ ಚಾಪಿಂಗ್ ಬೋರ್ಡ್ ಬರುತ್ತಲ್ಲ, ಅದಕ್ಕೂ ಕೂಡ ತುಪ್ಪ ಸವರಿ ತಗೋಬೋದು, ಅಥವಾ ಕಿಚನ್ ಕೌಂಟ್ರ್ ಮೇಲೆ ಕೂಡ ತುಪ್ಪ ಸವರಿ ಹಾಕೋಬೋದು, ತೊಂದರೆ ಇಲ್ಲ. ಹಾಗೆ ಲಟ್ಟಣಿಗೆಗೂ ಕೂಡ ಸ್ವಲ್ಪ ತುಪ್ಪನ ಸವರಿ ಎತ್ತಿಟ್ಕೊಂಡಿದ್ದೀನಿ. ಇದಾದ ನಂತರ ಒಂದು ಪ್ಯಾನ್ಗೆ 1 ಚಮಚ ಆಗುವಷ್ಟು ತುಪ್ಪನ ಸೇರಿಸ್ತಾ ಇದ್ದೀನಿ. ಇದಕ್ಕೆ ಜಾಸ್ತಿ ತುಪ್ಪ ಬೇಕಾಗೋದಿಲ್ಲ, ಬರೀ 1 ಚಮಚ ತುಪ್ಪ ಇದ್ದರೆ ಸಾಕು. ತುಂಬಾ ಪರ್ಫೆಕ್ಟಾಗಿ ತುಂಬ ಶೈನಿಂಗ್ ಆಗಿ ಚೆನ್ನಾಗಿ ಬರುತ್ತೆ chikki. ಇದಾದ ನಂತರ 1 ಕಪ್ ಆಗುವಷ್ಟು ಬೆಲ್ಲನ ಸೇರಿಸ್ತಾ ಇದ್ದೀನಿ. 1.5 ಕಪ್ ಆಗುವಷ್ಟು ತೆಂಗಿನ ತುರಿಗೆ 1 ಕಪ್ ಆಗುವಷ್ಟು ಬೆಲ್ಲ ಸರಿಯಾಗತ್ತೆ.
ಈಗ ನಿಧಾನಕ್ಕೆ ಕಡಿಮೆ ಉರಿನಲ್ಲಿ ಬೆಲ್ಲನ ಕರಗಿಸ್ಕೊಳ್ಬೇಕು. chikki ಮಾಡೋದಕ್ಕೆ ನೀರನ್ನು ಹಾಕಬಾರ್ದು. ನೀರನ್ನು ಹಾಕಿದ್ರೆ ಅದೊಂದೊಂದು ಸಲ ಹದ ತಪ್ಪೋ ಚಾನ್ಸಸ್ ಇರುತ್ತೆ. ಈ ಥರ ತುಪ್ಪ ಹಾಕಿ ತುಪ್ಪದಲ್ಲಿ ಬೆಲ್ಲನ ಕರಗಿಸ್ಕೊಂಡು ಮಾಡೋದ್ರಿಂದ ಕೊನೆಯಲ್ಲಿ ಅಂಟ್ಕೊಳ್ಳೋದಿಲ್ಲ ಮತ್ತು ಶೈನಿಂಗ್ ಇರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ chikki. ಈಗ ನೋಡಿ ಪಾಕ ಬರ್ತಾ ಇದೆ, ಇದನ್ನು ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಬೌಲಲ್ಲಿ ಸ್ವಲ್ಪ ನೀರು ಹಾಕಿ ಅದರಲ್ಲಿ ಪಾಕನ ಹಾಕಿದಾಗ ಈ ಥರ ಸಾಫ್ಟ್ ಉಂಡೆ ಆಗಬಾರ್ದು, ಇದನ್ನು ಇನ್ನೂ ಕುದಿಸ್ಕೋಬೇಕು ಅಂತ ಹೇಳಿ ಮತ್ತೆ 1ರಿಂದ 1.5 ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಈ ಹಂತದಲ್ಲಿ ಮಾತ್ರ ಉರಿನ ಸ್ವಲ್ಪನೂ ಜಾಸ್ತಿ ಮಾಡ್ಕೊಳಕ್ಕೆ ಹೋಗಬೇಡಿ. ಜಾಸ್ತಿ ಮಾಡಿದ್ರೆ ಪಾಕ ಎಲ್ಲ ಸೀದೋಗ್ಬಿಡುತ್ತೆ, ಟೇಸ್ಟ್ ಹಾಳಾಗತ್ತೆ. ಈಗ ಮತ್ತೆ ಪಾಕನ ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಉಂಡೆ ಕಟ್ಟಿದ್ರೆ ಅದು ಗಟ್ಟಿ ಆಗಬೇಕು, ಹಾಗೆ ಬಿಟ್ಟರೆ ಈ ಥರ ಟಣ್ ಅಂತ ಸೌಂಡ್ ಬರಬೇಕು. ಈ ಥರ ಆದರೆ ಚಿಕ್ಕಿಗೆ ಬೇಕಾಗಿರೋ ಪಾಕ ಬಂದಿದೆ ಅಂತ ಅರ್ಥ. ಈಗ ಇದಕ್ಕೆ ಹುರಿದಿಟ್ಕೊಂಡಿದ್ವಲ್ಲ ತೆಂಗಿನಕಾಯಿ, ಅದನ್ನು ಸೇರಿಸ್ತಾ ಇದ್ದೀನಿ. ಶೇಂಗಾ chikki ಎಲ್ಲ ಮಾಡೋದಾದರೆ ಈ ಥರ ಹಾಕಿದ ನಂತರ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ತೆಗೆದುಬಿಟ್ರೆ ಅಡ್ಡಿ ಇಲ್ಲ. ಆದರೆ ಇದು ಫ್ರೆಶ್ ತೆಂಗಿನಕಾಯಿ ಆಗಿರೋದ್ರಿಂದ ನಾವು ಎಷ್ಟೇ ಚೆನ್ನಾಗಿ ಹುರಿದ್ರೂ ಕೂಡ ಅದರಲ್ಲಿ ಹಾಲಿನಂಶ ಹಾಗೇ ಇರುತ್ತೆ, ಹಾಲು ಬಿಟ್ಕೊಳ್ಳುತ್ತೆ. ಹಾಗಾಗಿ 2ರಿಂದ 3 ನಿಮಿಷನಾದರೂ ನಾವು ಇದನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಕುದಿಸ್ಕೊಳ್ಬೇಕು. ಈ ಥರ ಮಾಡೋದ್ರಿಂದ ಒಂದು ವೇಳೆ ತೆಂಗಿನಕಾಯಿ ಹಾಲು ಬಿಟ್ಕೊಂಡ್ರೆ ಅದೆಲ್ಲ ಡ್ರೈ ಆಗಿ ಸರಿ ಹೋಗುತ್ತೆ. ಒಂದು ವೇಳೆ ನಾವು ಹಾಕಿದ ತಕ್ಷಣವೇ ಚೆನ್ನಾಗಿ ಮಿಕ್ಸ್ ಮಾಡಿ ಹೊರಗೆ ತೆಗೆದುಬಿಟ್ರೆ ಸಾಫ್ಟ್ ಆಗೋ ಚಾನ್ಸಸ್ ಇರುತ್ತೆ, ಲಡ್ಡು ಕಟ್ಟಬೇಕಾಗತ್ತೆ. ಸೊ 2ರಿಂದ 3 ನಿಮಿಷ ಈ ಥರ ಚೆನ್ನಾಗಿ ಕುದಿಸ್ಕೊಳ್ಳಿ. ನಿಮಗೆ ಗೊತ್ತಾಗಲಿಲ್ಲ ಅಂದರೆ ನಾವಾಗಲೇ ಪಾಕನ ಚೆಕ್ ಮಾಡಿದ್ವಲ್ಲ ಅದೇ ಥರ ಇದನ್ನು ಕೂಡ ಸ್ವಲ್ಪ ನೀರಲ್ಲಿ ಹಾಕಿ ಇದು ಕೂಡ ಅದೇ ಥರ ಸೌಂಡ್ ಬಂದರೆ ಆಯಿತು, ಪರ್ಫೆಕ್ಟ್ ಆಗಿದೆ ಅಂತ ಅರ್ಥ. ಈಗ ಇದು ರೆಡಿ ಆಯಿತು. ತುಪ್ಪ ಹಚ್ಚಿಟ್ಕೊಂಡಿರೋ ಅಲ್ಯೂಮಿನಿಯಂ ಫಾಯಿಲ್ ಪೇಪರ್ ಮೇಲೆ ಇದೆಲ್ಲನೂ ಹಾಕಿ ನಿಧಾನಕ್ಕೆ ಲಟ್ಟಣಿಗೆಯಿಂದ ಹರಡ್ಕೊಳ್ತಾ ಇದ್ದೀನಿ. ತುಂಬ ಬಿಸಿ ಇದ್ದಾಗ ಲಟ್ಟಣಿಗೆಗೂ ಕೂಡ ಇದು ಅಂಟ್ಕೊಳ್ಳುತ್ತೆ, ಹಾಗಾಗಿ ನಿಧಾನಕ್ಕೆ ಮಾಡ್ಕೊಳ್ಳಿ. ಮತ್ತು ತುಂಬ ಬಿಸಿ ಇರೋವಾಗಲೇ ಚಾಕುಯಿಂದ ಮಾರ್ಕ್ ಮಾಡ್ಕೊಂಬಿಡ್ಬೇಕು. ಒಂದು ಸ್ವಲ್ಪ ಆ ಕಡೆ ಈ ಕಡೆ ನೋಡೋಷ್ಟರಲ್ಲಿ ಗಟ್ಟಿಯಾಗಿಬಿಡುತ್ತೆ. ನಾನು ಮೊದಲು ತುಂಬ ಈಸಿಯಾಗಿ ಮಾರ್ಕ್ ಮಾಡಿದೆ, ನೋಡ್ತಾ ಇರ್ಬೋದು, ಕೊನೆಯಲ್ಲಿ ನನಗೆ ಕಷ್ಟ ಆಯಿತು. ಮಾರ್ಕ್ ಮಾಡಿ ಆದ ನಂತರ ಈಗ ಒಂದು ಅರ್ಧ ಗಂಟೆ ತಣದಿದೆ. ಪರ್ಫೆಕ್ಟ್ ಆಗಿರೋ ತೆಂಗಿನಕಾಯಿ chikki ರೆಡಿ ಆಯಿತು. ನೋಡ್ತಾ ಇದ್ರೇ ಗೊತ್ತಾಗುತ್ತಲ್ವ ಎಷ್ಟೊಂದು ಪರ್ಫೆಕ್ಟಾಗಿ ಬಂದಿದೆ ಅಂತ. ನಾವು ತೊಗೊಂಡಿರೋ ಸ್ವಲ್ಪನೇ ಸ್ವಲ್ಪ ತೆಂಗಿನಕಾಯಿಗೆ ಎಷ್ಟೊಂದೆಲ್ಲ chikki ಆಗಿದೆ. ಅಷ್ಟೇ ಪರ್ಫೆಕ್ಟಾಗೂ ಇದೆ, ತಿನ್ನೋದಕ್ಕೂ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಮಕ್ಕಳಂತೂ ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ. ನೀವು ಕೂಡ ಇದೇ ಥರ ಒಂದ್ಸಲ ಕೋಕೋನಟ್ ಚಿಕ್ಕಿನ ಮಾಡಿ ನೋಡಿ ಹೇಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ಒಂದು ತಿಂಗಳು ಇದನ್ನು ಆರಾಮಾಗಿ ಸ್ಟೋರ್ ಮಾಡಿ ಇಟ್ಕೋಬಹುದು, ಸ್ವಲ್ಪನೂ ಹಾಳಾಗೋದಿಲ್ಲ. I hope ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ತುಂಬಾ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ರೆಸಿಪಿ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Bye friends, thank you.